Hello friends, welcome back to Jana Samaya YouTube channel. Karnataka examination ಅಥಾರಿಟಿಯಿಂದ K set provisional score ಲಿಸ್ಟ್ನ ನಿನ್ನೆ ಅನೌನ್ಸ್ ಮಾಡಿದ್ದಾರೆ. ಮೇ ಎರಡನೇ ತಾರೀಕು ಅನೌನ್ಸ್ ಆಗಿದೆ. ಜನವರಿ ಹದಿಮೂರನೇ ತಾರೀಕು ನಡೆದಿದ್ದಂತಹ ಒಟ್ಟು ನಲವತ್ತೊಂದು ವಿಷಯಗಳ ಕೆ ಸೆಟ್ ಪ್ರಾವಿಷನಲ್ ರಿಸಲ್ಟ್ ಈಗ ಅನೌನ್ಸ್ ಆಗಿದೆ. ಇದಕ್ಕಿಂತ ಮುಂಚೆ ಕೀ ಆನ್ಸರ್ನ ಕೊಟ್ಟಿದ್ರು, ಅದರಲ್ಲಿ ಏನಾದರೂ ಆಕ್ಷೇಪಣೆ ಸಲ್ಲಿಸಿ ಇದ್ರೆ ಅಂತ ತಿಳಿಸಿ. ಅದಾದಮೇಲೆ ಏಪ್ರಿಲ್ ನಾಲ್ಕನೇ ತಾರೀಕು ಫೈನಲ್ ಕೀ ಆನ್ಸರ್ನ ಬಿಟ್ಟಿದ್ರು. ಈಗ ನಲವತ್ತೊಂದು ವಿಷಯಗಳಿಗೆ ಪ್ರಾವಿಷನಲ್ ಸ್ಕೋರ್ ಲಿಸ್ಟ್ನ ಬಿಟ್ಟಿದ್ದಾರೆ. ಇದರಲ್ಲಿ ನಿಮಗೇನಾದರೂ ಮಿಸ್ಟೇಕ್ ಆಗಿದ್ದರೆ, ಆಕ್ಷೇಪಣೆಗಳು ಇದ್ದರೆ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಹತ್ತನೇ ಹತ್ತು ಮೇವರೆಗೂ ಅವಕಾಶ ಕೊಟ್ಟಿದ್ದಾರೆ. ಏನಾದರೂ ಮಿಸ್ಟೇಕ್ ಇತ್ತು ಅಂದರೆ K E A K set ಈ ಮೇಲ್ I ಡಿಗೆ ಮೇಲ್ ಮಾಡಿ ನಿಮ್ಮ ದಾಖಲೆಗಳನ್ನ ಸರಿಪಡಿಸ್ಕೋಬಹುದು. ಆಕ್ಷೇಪಣೆಗಳು ಏನಿರುತ್ತೆ ಅಂತ ನೋಡೋದಾದರೆ, ನಿಮ್ಗೆ ಏನಾದ್ರು ಡೇಟ್ ಆಫ್ ಬರ್ತರಲ್ಲಿ ರಾಂಗ್ ಆಗಿತ್ತು, ನಿಮ್ಮ ನೇಮಲ್ಲಿ ಏನಾದರೂ ಮಿಸ್ಟೇಕ್ ಆಗಿತ್ತು, ನಿಮ್ಮ ಮಾರ್ಕ್ಸಲ್ಲಿ ಏನಾದರೂ ಮಿಸ್ಟೇಕ್ ಆಗಿದೆ, ಜೆಂಡರಲ್ಲಿ ಮಿಸ್ಟೇಕ್ ಆಗಿದೆ, ಕ್ಯಾಟಗರಿಲಿ ಮಿಸ್ಟೇಕ್ ಆಗಿದೆ, ಏನಾದರೂ ಆಕ್ಷೇಪಣೆಗಳು ಇತ್ತು ಅಂದರೆ ಮೇ ಹತ್ತನೇ ತಾರೀಕುವರೆಗೂ ಸುಮಾರು ಒಂದು ಎಂಟು ದಿನಗಳ ಕಾಲ ಕಾಲಾವಕಾಶನ ಕೊಟ್ಟಿದ್ದಾರೆ. ಈ ಮೇಲ್ಗೆ ಮೇಲ್ ಮಾಡಿ ನಿಮ್ಮ ದಾಖಲೆಗಳು ತಪ್ಪಾಗಿರೋದನ್ನ ಸರಿಪಡಿಸ್ಕೋಬಹುದು ಅಂತ ತಿಳಿಸಿದ್ದಾರೆ. ಈಗ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಟು ಎರಡರಲ್ಲಿ ನೀವು ಏನೇನು ಸ್ಕೋರ್ ಮಾಡಿದ್ದೀರಾ ಅನ್ನೋದನ್ನ ಕೂಡ ರಿಸಲ್ಟಲ್ಲಿ ಅನೌನ್ಸ್ ಮಾಡಿದ್ದಾರೆ. ಪತ್ರಿಕೆ ಒನ್ನಲ್ಲಿ ಎಷ್ಟು ಸ್ಕೋರ್ ಬಂದಿದೆ ನೀವು ಚೆಕ್ ಮಾಡ್ಕೋಬಹುದು, ಪೇಪರ್ ಟೂ ಅಲ್ಲಿ ಎಷ್ಟು ಬಂದಿದೆ ಅನ್ನೋದನ್ನ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಇದ್ರ ಜೊತೆಗೆ ಒಂದು ಇಂಪಾರ್ಟೆಂಟ್ ನೋಟ್ ಹಾಕಿದ್ದಾರೆ. ಏನಪ್ಪ ಅಂದರೆ, ಈಗ ಪ್ರ ಪ್ರಕಟಣೆ ಮಾಡಿರುವಂತಹ ತಾತ್ಕಾಲಿಕ ಅಂಕಪಟ್ಟಿ ಪ್ರಾವಿಷನಲ್ ಸ್ಕೋರ್ ಲಿಸ್ಟ್ ಏನಿದೆ ಇದು ಕೆ ಸೆಟ್ಗೆ ನೀವು ಅರ್ಹರಿದ್ದೀರಿ ಅಂತ ತಿಳ್ಕೊಬಾರ್ದು ಅಂತ ಇನ್ಫಾರ್ಮ್ ಮಾಡಿದ್ದಾರೆ. ಯಾಕಂದರೆ ಇದು ಜಸ್ಟ್ ನೀವೇನು ಸ್ಕೋರ್ ತೊಗೊಂಡಿದ್ದೀರಾ ಅದನ್ನು ಅಷ್ಟೇ ಪಿ ಡಿ ಎಫಲ್ಲಿ ಬಿಟ್ಟಿದ್ದಾರೆ. ನಿಮ್ಮ ಸ್ಕೋರ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ, ಅದರಲ್ಲಿ ಏನಾದರೂ ಆಕ್ಷೇಪಣೆಗಳು ಇತ್ತು ಅಂದರೆ ಅದನ್ನು ಸಲ್ಲಿಸೋದಕ್ಕೆ. ನೆಕ್ಸ್ಟ್ ಏನು ಮಾಡ್ತಾರೆ, ಕಟ್ ಆಫ್ನ ನಿಲ್ಲಿಸ್ತಾರೆ. ಎಸ್ ಯಾವ ಕೆಟಗರಿಗೆ ಎಷ್ಟು ಕಟ್ ಆಫ್ ಇರುತ್ತೆ ಅನ್ನೋದನ್ನ ನೀವು ನೆಕ್ಸ್ಟ್ ಕಟ್ ಆಫಲ್ಲಿ ನೋಡ್ಕೋಬೇಕು. ಕಟ್ ಆಫ್ ಜೊತೆಗೆ ಅದಾದಮೇಲೆ ನಿಮಗೆ ಫೈನಲ್ ಸಬ್ಮಿಷನ್ನ ಬಿಡ್ತಾರೆ. ಫೈನಲ್ ಸಬ್ಮಿಷನ್ ಸಾರಿ ಫೈನಲ್ ಲಿಸ್ಟ್ನ ಬಿಡ್ತಾರೆ. ಫೈನಲ್ ಲಿಸ್ಟಲ್ಲಿ ನೀವು ಸೆಲೆಕ್ಷನ್ ಆಗಿದ್ರೆ ಆಗ ಮಾತ್ರ ನೀವು ಸೆಲೆಕ್ಟೆಡ್ ಅಂತ. ಈಗ ಬಿಟ್ಟಿರೋದು ಕೇವಲ ಪ್ರಾವಿಷನಲ್. ನಿಮ್ಮ ಸ್ಕೋರು, ನೇಮು ಇದನ್ನೆಲ್ಲ ಚೆಕ್ ಮಾಡ್ಕೊಳ್ಳೋದಕ್ಕೆ, ಏನಾದರೂ ಆಕ್ಷೇಪಣೆಗಳಿದ್ದರೆ ಸಲ್ಲಿಸೋದಕ್ಕೆ ಅಷ್ಟೇ ಇದು ಬಿಟ್ಟಿರೋವಂಥದ್ದು. ಕೆ ಇ ವೆಬ್ಸೈಟ್ಗೆ ಹೋಗಿ ಕೆ ಎ ಕರ್ನಾಟಕ ಅಂತ ಟೈಪ್ ಮಾಡಿ, ಇಲ್ಲಿ ಇತ್ತೀಚಿನ ಪ್ರಕಟಣೆಗಳು ಅಂತ ಕೂಡ ಇದೆ. ಇದ್ರ ಮೇಲೆ ಬೇಕಿದ್ರೂ ನೀವು ತಿಳ್ಕೊಬಹುದು. ಇಲ್ಲ ಅಂದರೆ ಮೇಲೆ ತ್ರೀ ಲೈನ್ಸ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಪ್ರವೇಶ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತ್ಮೂರು ತಾತ್ಕಾಲಿಕ ಸ್ಕೋರ್ ಪಟ್ಟಿ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ನಿಮಗೆ ಟೋಟಲ್ ನಲವತ್ತೊಂದು ಭಾಷೆಗಳದ್ದು ಏನು ರಿಸಲ್ಟ್ ಅನೌನ್ಸ್ ಆಗಿದೆ, ಪ್ರಾವಿಷನಲ್ ಸ್ಕೋರು ಇದಿರುತ್ತೆ. ನಿಮ್ಮ ಸಬ್ಜೆಕ್ಟ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಚೆಕ್ ಮಾಡ್ಕೋಬಹುದು ಯಾವುದು ನಿಮ್ಮದಿರುತ್ತೆ. ಉದಾಹರಣೆ ಕನ್ನಡ ಇತ್ತು ಅಂದರೆ ಕನ್ನಡ ಮೇಲೆ ಕ್ಲಿಕ್ ಮಾಡಿದ್ರೆ ಕನ್ನಡದ್ದು ಪ್ರಾವಿಷನಲ್ ಸ್ಕೋರ್ ಲಿಸ್ಟ್ ಓಪನ್ ಆಗುತ್ತೆ. ಕನ್ನಡದ್ದು ಟೋಟಲ್ ನಾನ್ನೂರ ಹದಿನೆಂಟು ಪೇಜ್ ಏನೋ ಇದ್ದಾವೆ. ಇದರೊಳಗಡೆ ನಿಮ್ಮ ನೇಮ್ ನೋಡ್ಕೊಳ್ಳಿ, ನೇಮ್ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. Application number, C E T number, candidate name, ಅದೇ ಜೆಂಡರು, ಡೇಟ್ ಆಫ್ ಬರ್ತು, ನಿಮ್ಮದು ಕ್ಯಾಟಗರಿ ಯಾವುದು, ಪಿ ಜಿ ಸ್ಕೋರ್ ಎಷ್ಟು ಬಂದಿದೆ, ಪೇಪರ್ ಒನಲ್ಲಿ ಎಷ್ಟು ಬಂದಿದೆ, ಪೇಪರ್ ಟೂ ಅಲ್ಲಿ ಎಷ್ಟು ಬಂದಿದೆ, ಇದನ್ನೆಲ್ಲ ನೀವು ಚೆಕ್ ಮಾಡ್ಕೋಬಹುದು. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇತ್ತು ಅಂದರೆ ಕೊಟ್ಟಿರುವಂತಹ ಮೇಲ್ ಐ ಡಿಗೆ ಮೇಲ್ ಮಾಡ್ಕೋಬೇಕು. ಇದಾದಮೇಲೆ ನಿಮಗೆ ಕಟ್ ಆಫ್ ಬಿಡ್ತಾರೆ. ಕಟ್ ಆಫಲ್ಲಿ ಸೆಲೆ ಕಟ್ ಆಫ್ ಆದಮೇಲೆ ಫೈನಲ್ ರಿಸಲ್ಟು, ಫೈನಲ್ ರಿಸಲ್ಟಲ್ಲಿ ಸೆಲೆಕ್ಷನ್ ಆಗಿದ್ರೆ ಮಾತ್ರ ಅಂಥವರು ಸೆಲೆಕ್ಷನ್ ಆಗ್ತಾರೆ. ಇದಿಷ್ಟು ಕೆ ಸೆಟ್ ರಿಸಲ್ಟ್ದು ಇನ್ಫಾರ್ಮೇಷನು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you for watching friends.